ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಂದನ್ ಅವರು ಗಿರಿಜಾ ಹತ್ರ ಕೀ ಕೊಡು, ಲೇಟ್ ಆಯಿತು ಅಂತಾರೆ. ರೀ ಯಾವ ಕಡೆ ಹೊರಟ್ರಿ ಅಂತಾರೆ ಗಿರಿಜಾ. ಇದೇನು ಗಿರಿಜಾ ಹೀಗೆ ಕೇಳ್ತಿದ್ಯಾ, ಅಂಗಡಿಗೆ ಅಂತಾರೆ ನಂದನ್. ಇವತ್ತೂ ಅಂತಾರೆ ಗಿರಿಜಾ. ದಿನ ಹೋಗ್ತೀನಲ್ವಾ ಅಂತಾರೆ ನಂದನ್. ನಿನ್ನೆ ತಾನೇ ಆರೋಗ್ಯ ಸಮಸ್ಯೆಯಾಗಿ ಎಷ್ಟೆಲ್ಲ ಆಯಿತು, ಆಗಲೇ ಅಂಗಡಿಗೆ ಹೊರಟು ನಿಂತಿದ್ದೀರಲ್ಲ, ಇವತ್ತು ಒಂದಿನ ಮನೇಲಿದ್ದು ಸುಧಾರಿಸ್ಕೊಬಾರ್ದಾ? ಅಲ್ಲ ರೀ, ನೀವು ಅಂಗಡಿಗೆ ಹೋಗಲಿಲ್ಲ ಅಂದರೆ ಏನು, ಅಲ್ಲಿ ಹನುಮಂತಣ್ಣ, ಸುಂದ್ರ, ಕೇಶವ ಎಲ್ಲರೂ ಇದ್ದಾರಲ್ವ, ಅವ್ರು ನೋಡ್ಕೋತಾರೆ, ನೀವು ಸುಧಾರಿಸ್ಕೊಳ್ರಿ ಅಂತಾರೆ ಗಿರಿಜಾ. ಗಿರಿಜಾ, ನಾನು ಮನೇಲಿದ್ದರೆ ಇನ್ನೂ ಹುಷಾರು ತಪ್ಪುತ್ತೆ, ಅಂಗಡಿಗೆ ಹೋದರೆ ನೆಮ್ಮದಿಯಾಗಿರ್ತೀನಿ, ಗೆಲುವಾಗಿರ್ತೀನಿ, ನನಗೇನಾದರೂ ಸುಸ್ತಾದರೆ ಬೇಗ ವಾಪಸ್ ಬಂದುಬಿಡ್ತೀನಿ, ತಲೆ ಕೆಡಿಸ್ಕೋಬೇಡ. ಈಗ ಅಂಗಡಿಗೆ ಹೋಗಿ ನಾಲ್ಕು ಗಿರಾಕಿ ಜೊತೆ ಮಾತಾಡಿಬಿಟ್ರೆ ನಿನ್ನೆ ನನಗೆ ತಲೆ ಸುತ್ತು ಬಂದಿದೆ ಅನ್ನೋದೇ ಮರ್ತು ಹೋಗುತ್ತೆ ಅಂತಾರೆ ನಂದನ್. ಹಾಗಲ್ಲ ರೀ ಅಂತಾರೆ ಗಿರಿಜಾ. ಹಠ ಮಾಡಬೇಡ ಗಿರಿಜಾ, ನಾನು ಹೋಗಬೇಕು, ಕೀ ತಗೊಂಡು ಬಾ ಅಂತಾರೆ ನಂದನ್. ಗಿರಿಜಾ ಕೀ ತಂದು ಕೊಡ್ತಾರೆ. ಅಷ್ಟಕ್ಕೆ ಕೋಪ ಮಾಡ್ಕೊಂಡು ಬಿಟ್ರಾ, ನನಗೇನಾದರೂ ಸುಸ್ತಾದರೆ ಬೇಗ ಅಂಗಡಿಯಿಂದ ಬಂದುಬಿಡ್ತೀನಿ ಅಂತಾರೆ ನಂದನ್. ನಿಮಗೆ ಬೇಜಾರಾದರೆ ಮೀನಾ ರಿಪೇರಿ ಮಾಡಿಸ್ಕೊಟ್ಟಿದ್ದಾಳಲ್ಲ, ಹಾರ್ಮೋನಿಯಮ್ ಇದೆ, ಅದರಲ್ಲಿ ನಾನು ಹರಿಕತೆ ಮಾಡ್ತಾ ಇರ್ತೀನಿ, ನೀವು ಅದನ್ನು ಕೇಳಿಸ್ಕೊಂಡು ಮನೇಲೇ ಇರ್ಬೋದು, ಯಾವ ಬೇಜಾರು ಆಗಲ್ಲ ಅಂತಾರೆ ಗಿರಿಜಾ. ನಿನ್ನ ಹರಿಕತೆ ಕೇಳೋಕ್ಕೆ ನನಗಿಷ್ಟನೇ, ಆದರೆ ಅಂಗಡಿಗೆ ಹೋಗದೇ ಇದ್ದರೆ ನನ್ನ ಮನಸ್ಸು ಮನೆಯಲ್ಲೇ ಇರೋದೇ ಇಲ್ಲ, ಹಿಂಗೆ ಹೋಗಿ ಹಂಗೆ ಬರ್ತೀನಿ, ಮನೆ ಕಡೆ ಜಾಗ್ರತೆ ಅಂತ ನಂದನ್ ಹೋಗ್ತಾರೆ. ಈಚೆ ಅಮೂಲ್ಯ ಬೆಳಿಗ್ಗೆ ಹೊರಟು, ಅಪ್ಪ ದುಡ್ಡು ರೆಡಿ ಇದೆಯಪ್ಪ ಅಂತಾಳೆ. ರೆಡಿ ಇದೆ ಅಂತಾರೆ ಸೂರ್ಯಕಾಂತ್. ಕೊಡಿ, ನಾನು ನನ್ನ ಫ್ರೆಂಡ್ಗೆ ಕೊಟ್ಟು ಬಂದು ಹಾಗೆ ಕಾಲೇಜಿಗೆ ಹೋಗ್ತೀನಿ ಅಂತಾಳೆ ಅಮ್ಮು. ಚಂದ್ರು ದುಡ್ಡು ತೊಗೊಂಡು ಬಾ ಅಂತಾರೆ ಅಪ್ಪ. ಆಗ ಚಂದ್ರಕಾಂತ್ ದುಡ್ಡು ತಂದು, ಅಮ್ಮು ನಡಿ, ನಾವು ನಿಮ್ಮ ಜೊತೆ ಬರ್ತೀವಿ ಅಂತಾರೆ. ನೀವು ಚಿಕ್ಕಪ್ಪ ಅಂತಾಳೆ ಅಮ್ಮು. ಹೌದಮ್ಮ, ನಾನು ಚಿಕ್ಕಪ್ಪ ಇಬ್ಬರೂ ಬರ್ತೀವಿ, ಹಾಗೆ ನಿನ್ನ ಫ್ರೆಂಡ್ನ ನೋಡ್ದಂಗೂ ಆಗುತ್ತೆ, ದುಡ್ಡು ಕೊಟ್ಟಂಗೂ ಆಗುತ್ತೆ ಅಂತಾರೆ ಸೂರ್ಯಕಾಂತ್. ಅಯ್ಯೋ ನಿಮ್ಗೆ ಯಾಕೆ ತೊಂದರೆ ಅಪ್ಪ, ನಾನೇ ಹೋಗಿ ಕೊಡ್ತೀನಿ ಅಂತಾಳೆ ಅಮ್ಮು. ಎಲ್ಲಾದರೂ ಉಂಟಾ ಅಮ್ಮು, 2 ಲಕ್ಷ ಕ್ಯಾಶ್ ಇದೆ, ಹೆಣ್ಮಗಳು ನೀನು, ನಿನ್ನ ಕೈಲಿ ಕಟ್ಕೊಳ್ಸೋದ, ಯಾರಿಗಾದರೂ ಈ ದುಡ್ಡು ಕಣ್ಣಿಗೆ ಬಿದ್ದು ಇದನ್ನು ಕದಿಯೋಕ್ಕೆ ಹೋಗಿ ನಿನಗೇನಾದರೂ ಹೆಚ್ಚು ಕಮ್ಮಿ ಆದರೆ ಅದಕ್ಕೆ ನಾವು ಬರ್ತೀವಿ ಅಂತಾರೆ ಚಂದ್ರಕಾಂತ್. ಹೌದಮ್ಮು, ನಿನ್ನ ಚಿಕ್ಕಪ್ಪ ಹೇಳ್ತಿರೋದು ಕರೆಕ್ಟಾಗಿದೆ, ನೀನು ನಿನ್ನ ಚಿಕ್ಕಪ್ಪ ಅಪ್ಪನ ಜೊತೆನೇ ಹೋಗಿ ಅವರಿಗೆ ದುಡ್ಡು ಕೊಟ್ಬಿಟ್ಟು ಬಾ ಅಂತಾರೆ ಕಲಾವತಿ. ಅಮ್ಮು ಅದು ಯಾವ್ದು ಹಾಸ್ಪಿಟಲ್ ಅಂದೇ ಅಂತಾರೆ ಸೂರ್ಯಕಾಂತ್. ಅದು ಅಪ್ಪ ಅಂತ ಅಮ್ಮು ಹೇಳುವಾಗ ಏನಾಯಿತು ಅಂತಾರೆ ಚಂದ್ರಕಾಂತ್. ಅದು ಅಂತ ಅಮೂಲ್ಯ ಸಿಕ್ಕಾಕೊಂಡಲ್ಲ ಅಂತ ಯೋಚನೆ ಮಾಡ್ತಾಳೆ. ಆಗ ಇಂದಿರಾ ಬಂದು, ಏನು ಭಾವ ನೀವು ಅಮ್ಮುನ ಇನ್ನೂ ಎಷ್ಟು ದಿನ ಅಂತ ಗೂಡಲ್ಲಿ ಇಟ್ಟಿರೋ ಗುಬ್ಬಚ್ಚಿ ಥರ ಸಾಕ್ತೀರಾ, ಹೆಣ್ಮಗು ಅಂತ ನೀವು ಕಡೆಗಣಿಸ್ಬಿಟ್ರೆ ಹೇಗೆ ಭಾವ, ನಮಗೇನು ವ್ಯವಹಾರ ಗೊತ್ತಿಲ್ವಾ, ಧೈರ್ಯ ಇಲ್ವಾ, ದುಡ್ಡನ್ನು ಹೇಗೆ ಜೋಪಾನವಾಗಿ ತಗೊಂಡು ಹೋಗಬೇಕು ಅನ್ನೋದು ಅಮ್ಮಂಗೆ ಗೊತ್ತಿಲ್ಲ ಅಂದ್ಕೊಂಡಿದ್ದೀರಾ, ನಮ್ಮ ಮಗಳು ಬುದ್ಧಿವಂತಲು ಅಂತೀರಾ, ಈಗ ನಿಮ್ಮ ಮಗಳ ಮೇಲಿರೋ ನಂಬಿಕೆ ಇಷ್ಟೇನಾ ಭಾವ? ಏನಮ್ಮು ದುಡ್ಡನ್ನು ನೀನು ಒಬ್ಬಳೇ ಹೋಗಿ ಕೊಡೋಕ್ಕಾಗಲ್ವಾ, ಅಪ್ಪ ಚಿಕ್ಕಪ್ಪ ಬರಬೇಕಾ ಅಂತಾರೆ. ಕೊಡ್ತೀನಿ ಚಿಕ್ಕಮ್ಮ, ನಾನು ಒಬ್ಬಳೇ ಹೋಗಿ ಕೊಡ್ತೀನಿ ಅಂತಾಳೆ ಅಮ್ಮು. ನೋಡಿ ಮತ್ತು ಹೆಣ್ಮಕ್ಳು ಇದನ್ನೆಲ್ಲ ಕಲಿಬೇಕು ಭಾವ, ಮುಂದಕ್ಕೆ ಉಪಯೋಗ ಆಗುತ್ತೆ, ಅಮ್ಮು ನೀನು ತಗೊಂಡು ಹೋಗಮ್ಮ ಅಂತಾರೆ ಇಂದಿರಾ. ಸರಿ ಕಂದ, ದುಡ್ಡು ತಗೊಂಡು ಹೋಗಿ ಕೊಟ್ಟು ಬಾ, ಕೊಟ್ಟ ಮೇಲೆ ಒಂದು ಫೋನ್ ಮಾಡು ಅಂತಾರೆ ಸೂರ್ಯಕಾಂತ್. ನಾನೇನು ಬರ್ತೀನಿ ಅಂತ ಅಮ್ಮು ದುಡ್ಡು ತಗೊಂಡು ಹೋಗ್ತಾಳೆ.
ನಿನಗೆ ಯಾವಾಗಲೇ ಬಂತು ಇಷ್ಟೊಂದು ಒಳ್ಳೆ ಬುದ್ಧಿ? ನಮಗ್ಯಾರಿಗೂ ಹೊಳಿದೇ ಇರೋದು ನಿನ್ಗೆ ಹೊಳೆದಿದೆಯಲ್ಲ, ಲೈಫಲ್ಲಿ ಫಸ್ಟ್ ಟೈಮ್ ಒಂದು ಒಳ್ಳೆ ಸಲಹೆ ಕೊಟ್ಟಿದ್ಯಾ ನೋಡು ಅಂತಾರೆ ಚಂದ್ರಕಾಂತ್. ಈಚೆ ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಕಾರಲ್ಲಿ ಬರುವಾಗ ಅವ್ರ ಕಾರಿಗೆ ಅಡ್ಡ ನಿಂತ್ಕೊಂಡು ಸಿಟ್ಟಿಂದ ನೋಡ್ತಾಳೆ ಮೀನಾ. ಮತ್ತೇನಣ್ಣ ಇವಳದು, ಮತ್ತ್ಯಾರಿಗೆ ಹುಷಾರಿಲ್ವಂತೆ ಅಂತಾನೆ ಚಂದ್ರಕಾಂತ್. ಆಗ ಸೂರ್ಯಕಾಂತ್ ಹಾರ್ನ್ ಹಾಕ್ತಾರೆ. ಆಗ ಮೀನಾ ಕಾರ್ ಮೇಲೆ ಕೈ ಬಡ್ದು ಇಳೀರಿ ಕೆಳಗೆ, ನಿಮಗೆ ಹೇಳ್ತಿರೋದು ಇಳೀರಿ ಅಂತಾಳೆ. ಆಗ ಅವರಿಬ್ಬರು ಕೆಳಗಿಳಿದು ಏಯ್ ಏನೇ ನಿಂದು ಅಂತಾರೆ ಸೂರ್ಯಕಾಂತ್. ಇಷ್ಟು ದಿನ ನಿಮ್ಮ ತಂಗಿ ಪ್ರೀತಿಸಿ ಮದುವೆ ಆಗಿದ್ದ ಕೋಪಕ್ಕೆ ನೀವುಗಳು ಕಲ್ಲಾಗಿದ್ದೀರಾ ಅಂದ್ಕೊಂಡಿದ್ದೆ, ಆದರೆ ಅಲ್ಲ, ಬೇಡದೇ ಇರೋ ದ್ವೇಷದ ಸುಳಿಲಿ ಸಿಕ್ಕಿ ಹಾಕ್ಕೊಂಡಿದ್ದೀರಾ. ಆ ಸುಳಿ ನಿಮ್ಮನ್ನು ಬಿಟ್ಟು ನೀವು ಅದರಿಂದ ಆಚೆ ಬರೋದಿಲ್ಲ ಅಂತ ನನಗೆ ಚೆನ್ನಾಗಿ ಅರ್ಥ ಆಗೋಯ್ತು ಸರ್ ಅಂತಾಳೆ ಮೀನಾ. ಅತಿಯಾಗಿ ಮಾತಾಡ್ತಿದ್ಯಾ ನೀನು, ಚೆನ್ನಾಗಿರಲ್ಲ ನೋಡು ಅಂತಾರೆ ಸೂರ್ಯಕಾಂತ್. ಕೆಣ್ಕಿದ್ರೆ ಕೆರಳೋ ಮೃಗದ ಬುದ್ಧಿ ಮಾತ್ರ ಇದೆ ಅಲ್ವಾ ನಿಮಗೆ? ಬೇಡ್ಕೊಂಡ್ರೆ ಮನಸ್ಸು ಬದಲಾಯಿಸೋ ಮನುಷ್ಯತ್ವ ಸ್ವಲ್ಪನೂ ಇಲ್ಲ ಅಲ್ವಾ ನಿಮಗೆ? ನಾಚಿಕೆ ಆಗಬೇಕು ನಿಮ್ಗಳಿಗೆ ಅಂತಾಳೆ ಮೀನಾ. ಏಯ್ ಏನೇ ನಿನಗೆ ಇಷ್ಟ ಬಂದ ಹಾಗೆ ಬೈತಿದ್ಯಾ ನಮ್ಮನ್ನು? ನೀನು ಸಹಾಯ ಕೇಳಿದೆ ನಾವು ಮಾಡಲಿಲ್ಲ, ಅದಿಷ್ಟಕ್ಕೂ ಸಹಾಯ ಮಾಡೋದು ಬಿಡೋದು ನಮಗೆ ಬಿಟ್ಟಿದ್ದು, ಇಷ್ಟು ಸಣ್ಣ ವಿಷಯಕ್ಕೆ ಬಾಯಿಗೆ ಬಂದಾಗ ಮಾತಾಡ್ತಿದ್ಯಲ್ಲ ಅಂತಾರೆ ಚಂದ್ರಕಾಂತ್. ಒಬ್ಬ ಮನುಷ್ಯ ಮೂರ್ಛೆ ತಪ್ಪಿ ಬಿದ್ದಿದ್ದಾರೆ ಅಂತ ನಿಮ್ಮಂಥ ಕಲ್ಲು ಮನಸ್ಸಿರೋರಿಗೆ ಅದು ಸಣ್ಣ ವಿಷಯ ಆಗಿರ್ಬೋದು ಸರ್, ಆದರೆ ನಮಗೆ ಅದು ದೊಡ್ಡ ವಿಷಯನೇ. ನಮ್ಮ ಮನೇಲಿ ಯಾರೂ ಇರಲಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ನಿಮ್ಮ ಹತ್ರ ಸಹಾಯ ಕೇಳಿದೆ, ಅದನ್ನು ಮಾಡಲ್ಲ ಅಂದ್ರಲ್ಲ, ನಿಮಗೆ ಏನು ಹೇಳಬೇಕೋ ಗೊತ್ತಾಗ್ತಿಲ್ಲ. ಅಲ್ಲ, ನೀವಿಬ್ಬರು ಇರೋದೇ ಹೀಗ? ಪ್ರೀತಿ ಅಂದರೆ ಏನು ಅಂತ ಗೊತ್ತಿಲ್ಲ, ಸಂಬಂಧಗಳ ತೂಕದ ಅರ್ಥ ಗೊತ್ತಿಲ್ಲ, ಒಂದು ಜೀವದ ಬೆಲೆನೂ ನಿಮಗೆ ಗೊತ್ತಿಲ್ಲ. ಆದರೆ ಇಡೀ ದೊಡ್ಡಬಳ್ಳಾಪುರಕ್ಕೆ ದೊಡ್ಡ ಮನುಷ್ಯರು ಅಂತ ಹೇಗೆ ಅನ್ಸ್ಕೋತೀರ ಸರ್? ನನಗೆ ಗೊತ್ತಿಲ್ಲದೆ ಒಂದು ಕೇಳ್ತೀನಿ, ನಮ್ಮ ಕುಟುಂಬದ ಬಗ್ಗೆ ನಿಮಗೆ ಯಾಕಷ್ಟು ದ್ವೇಷ? ಭಕ್ತಿಯಿಂದ ಬೇಡ್ಕೊಂಡ್ರೆ ಆ ಯಮ್ಮನ ಮನಸ್ಸು ಕೂಡ ಕರಗುತ್ತೆ ಅಂತೆ, ಆದರೆ ನೀವು ಅದಕ್ಕಿಂತ ಕ್ರೂರಿಗಳಾಗಿ ಹೋದ್ರಲ್ಲ ಸರ್ ಅಂತಾಳೆ ಮೀನಾ. ಆ ನಂದನ್ಗೆ ಏನಾದರೆ ನಮಗೇನು, ಏನಾದರೂ ಮಾಡ್ಕೊಂಡು ಸಾಯಲಿ ಅಂತಾರೆ ಸೂರ್ಯಕಾಂತ್. ಹಾಗಾಗೋದಕ್ಕೆ ನಾನು ಬಿಡಲ್ಲ, ನಮ್ಮ ಮನೆಗೆ ಮಾತ್ರ ಅಲ್ಲ, ಅಲ್ಲಿರೋರು ಯಾರಿಗೂ ಏನಾಗೋಕ್ಕೂ ನಾನು ಬಿಡಲ್ಲ. ಆ ಮನೆಗೆ ಕಾವಲಾಗಿ ನಾನಿರ್ತೀನಿ. ನನ್ನ ಮಾವ ಹುಷಾರಾಗೇ ಇದ್ದಾರೆ, ಆದರೆ ನನ್ನ ದೃಷ್ಟಿಲಿ ಸತ್ತಿದ್ದು ನಿಮ್ಗಳ ವ್ಯಕ್ತಿತ್ವ. ನಿನ್ನೆ ತನಕ ನೀವಿಬ್ಬರು ಹಠಮಾರಿಗಳು ಅಂದ್ಕೊಂಡಿದ್ದೆ, ನೀವಿಬ್ಬರು ಕಟುಕರು, ನಿಮಗೆ ಹತ್ತಿರೋ ಈ ದ್ವೇಷದ ಕಾಯಿಲೆಗೆ ಯಾವ ಮದ್ದೂ ಇಲ್ಲ. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ನಿನ್ನೆ ನಮ್ಮ ಮನೆಗೆ ಬಂದಿದ್ದ ಪರಿಸ್ಥಿತಿ ನಾಳೆ ನಿಮ್ಮ ಮನೆಗೂ ಬರ್ಬೋದು. ಆಗ ನಾಲ್ಕು ಜನ ಸಹಾಯ ಮಾಡೋಕ್ಕೆ ಬರೋದಿರಲಿ, ಅಯ್ಯೋ ಅನ್ನೋದಕ್ಕೂ ಯಾರೂ ಇರಲ್ಲ ಅಂತ ಮೀನಾ ಅಲ್ಲಿಂದ ಹೋಗ್ತಾಳೆ. ಅದನ್ನೆಲ್ಲ ಕೇಳಿಸ್ಕೊತಾ ಇದ್ದಿದ್ದ ಅಜ್ಜಿ, ಅಳಿಯಂದ್ರಿಗೆ ಹುಷಾರಿಲ್ವಾ, ಸಹಾಯ ಮಾಡಿ ಅಂತ ಕೇಳ್ಕೊಂಡ್ರು ಸೂರ್ಯಚಂದ್ರ ಸಹಾಯ ಮಾಡಿಲ್ವಾ, ಅಯ್ಯೋ ಎಂಥ ಕಲ್ಲು ಮನಸ್ಸಿನವ್ರು ಇವರು ಅಂತಾರೆ. ಈಚೆ ಅಂಗಡೀಲಿ ಹನುಮಂತಣ್ಣ ಸುಂದ್ರನ ಹತ್ರ, ಸುಂದ್ರ ಗೋಡೌನಲ್ಲಿ ಇಲಿ ಇದೆ ಅಂತ ಕಾಣುತ್ತೆ, ಇಲಿ ಹಿಡಿತಾರಲ್ಲ ಬೋನು, ಅದನ್ನು ತರಬೇಕು, ಏನೋ ಅಷ್ಟು ಸೀರಿಯಸ್ಸಾಗಿ ಓದ್ತಿದ್ಯಾ ಅಂತಾರೆ. ಪದಬಂಧ ಬಿಡಿಸ್ತಿದ್ದೀನಿ, ತುಂಬ ತಲೆ ಕೆಡಿಸ್ತಿದ್ಯಾ ಪದ ಅಂತಾನೆ ಸುಂದ್ರ. ಏನಿದೆ ಅಂತಾರೆ ಹನುಮಂತಣ್ಣ. ಸೆರೆ ಹಿಡಿಯುವುದು ಅಂತ ಇದೆ, 4 ಅಕ್ಷರ ಇದೆ ಅಂತಾನೆ ಸುಂದ್ರ. ಮೊದಲನೇ ಅಕ್ಷರ ಯಾವುದು? ಮೊದಲನೇದು ದ, ಕೊನೆಯದು ರಿ ಅಂತಾನೆ ಸುಂದ್ರ. ದಸ್ತಗಿರಿ ಅಂದರೆ ಪೊಲೀಸ್ನವರು ಹಿಡ್ದು ಹಾಕ್ತಾರಲ್ಲ ಅದು ಅಂತಾರೆ ಹನುಮಂತ. ಹಾಗೆ ಇನ್ನೊಂದು ಅಕ್ಷರನ ಹೇಳ್ತಾನೆ ಸುಂದ್ರ. ಅದಕ್ಕೂ ಹನುಮಂತಣ್ಣ ಉತ್ತರ ಹೇಳ್ತಾರೆ. Thanks Hanumanthanna, thanks ಅಂತಾನೆ ಸುಂದ್ರ. ಇಷ್ಟಕ್ಕೆಲ್ಲ thanks ಯಾಕೆ ಅಂತಾರೆ ಹನುಮಂತಣ್ಣ. Thanks ಹೇಳಬೇಕು ಹನುಮಂತಣ್ಣ, ಯಾರಿಂದಲಾದರೂ ಸಹಾಯ ತಗೊಂಡಾಗ thanks ಹೇಳಬೇಕಾಗಿದ್ದು ನಮ್ಮ ಧರ್ಮ ಅಲ್ವಾ? ಹೇಳಿಲ್ಲ ಅಂದರೆ ನನಗೆ ಮನಸ್ಸು ತುಂಬ ಭಾರ ಆಗುತ್ತೆ. ಅಕ್ಕ ದಿನಸಿ ತರೋಕೆ ಹೇಳಿದರೆ ಮನೆಗೆ ನಾನು ಹೋಗಿ ಬರ್ತೀನಿ ಅಂತ ಸುಂದ್ರ ಹೋಗ್ತಾನೆ. ನಂದನ್ ಅವನ ಮಾತನ್ನೆಲ್ಲ ಕೇಳಿಸ್ಕೊಂಡು ಮೀನಾ ತನ್ನ ಸೇವ್ ಮಾಡಿದ್ದನ್ನೇ ಯೋಚನೆ ಮಾಡ್ತಾರೆ. ಏನಾಯಿತು ನಂದ ಅಂತಾರೆ ಹನುಮಂತಣ್ಣ. ಏನಿಲ್ಲ ಹನುಮಂತಣ್ಣ ಅಂತ ಅಂದರೆ ಗಿರಿಜಾ ನಾನು ಮರ್ತಿದ್ದೀನಿ ಅಂದಿದ್ದು ಆ ಹುಡುಗಿಗೆ thanks ಹೇಳಬೇಕು ಅನ್ನೋದನ್ನು. ಮನೇಲಿ ಯಾರೂ ಇಲ್ಲದೆ ಇರುವಾಗ ನನ್ನ ಹಾಸ್ಪಿಟಲ್ಗೆ ಸೇರಿಸಿ ನನ್ನ ಜೀವ ಉಳಿಸಿದ್ದಾಳೆ, ಅವಳಿಗೆ ಒಂದು thanks ಹೇಳೋದ್ರಿಂದ ನಾನೇನೂ ಕಳ್ಕೊಳ್ಳಲ್ಲ, ಹೇಳಿಬಿಡ್ತೀನಿ ಅಂತ ನಂದನ್ ಯೋಚನೆ ಮಾಡ್ತಾ ಹನುಮಂತಣ್ಣ ನಾನು ಸ್ವಲ್ಪ ಆಚೆ ಹೋಗಿ ಬರ್ತೀನಿ ಅಂತಾರೆ. ಯಾವ ಕಡೆ, ಮತ್ತೇನಾದರೂ ಸುಸ್ತಾಗ್ತಿದ್ಯಾ, ಇದ್ದರೆ ಹೇಳು ಅಂತಾರೆ ಹನುಮಂತಣ್ಣ. ಹಾಗೇನಿಲ್ಲ ಹನುಮಂತಣ್ಣ, ನಾನು ಒಬ್ಬರಿಗೆ thanks ಹೇಳೋದನ್ನು ಮರ್ತು ಬಿಟ್ಟಿದ್ದೀನಿ, ನಾನು ಯಾರ ಹಂಗಲ್ಲೂ ಯಾರ ಋಣದಲ್ಲೂ ಬದುಕೋದಕ್ಕೆ ಇಷ್ಟಪಡೋದಿಲ್ಲ ಅಂತ ನಂದನ್ ಹೋಗ್ತಾರೆ. ಈಚೆ ಕೇಶವ ಮನೆಯಲ್ಲಿ ಸೋಫಾ ಮೇಲೆ ಕೂತ್ಕೊಂಡು ಫೋನಲ್ಲಿ ಸರಿ ಸರ್ ನಾಳೆ ಡೆಲಿವರಿ ಕೊಡ್ತೀನಿ ಅಂತ ಕಾಲ್ ಕಟ್ ಮಾಡ್ತಾನೆ. ಆಗ ಮೀನಾ ಬಂದು ಅಲ್ಲೇ ಕೂತ್ಕೋತಾಳೆ. ಹಾಯ್ ಮೀನಾ ಅಂತಾನೆ ಕೇಶವ. ಹಾಯ್ ಅಂತೆ. ಹಾಯ್, ಆಫೀಸಿನಿಂದ ಬಂದು ಸುಸ್ತಾಗಿದ್ದೀನಿ, ಕಾಫಿ ಮಾಡ್ಕೊಂಡು ಬರಲಾ ಅಂತ ಕೇಳೋದು ಬಿಟ್ಟು ಅಂತಾಳೆ ಮೀನಾ. ಸ್ಟಾಪ್ it ಮೀನಾ, ಮೀನಮ್ಮ ಮುನಿಯಮ್ಮ ಆಗಿದ್ದಾಳೆ ಅಂತ ಗೊತ್ತಾಯಿತು, ಏನಾಯಿತು ಅಂತಾನೆ ಕೇಶವ. ಕೆಲಸ ಮುಗೀತು ಮನೆಗೆ ಹೋಗುದಾ ಅಂತ ಮ್ಯಾನೇಜರ್ನ ಕೇಳಿದರೆ ಹೆಣ್ಮಕ್ಳು ಮದುವೆ ಆದಮೇಲೆ ಎಷ್ಟು ಬೇಗ ಮನೆಗೆ ಹೋಗೋದು ಅಂತ ಕಾಯ್ತಿರ್ತೀರಾ ಅಂತ ಮ್ಯಾನೇಜರ್ ಥರನೇ ಆ್ಯಕ್ಟಿಂಗ್ ಮಾಡಿ ಹೇಳ್ತಾಳೆ ಮೀನಾ. ಆಗ ವಲ್ಲಭ ಬಂದು ನಿಮ್ಮ ಮ್ಯಾನೇಜರ್ ಯಾರೋ ಗೊತ್ತಿಲ್ಲ ಅತ್ತಿಗೆ, ಆದರೆ ನಿಮ್ಮ ಮ್ಯಾನೇಜರ್ ಮಿಮಿಕ್ರಿನೇ ಮಾಡಿಬಿಟ್ರಿ ಅಂತಾನೆ. ಕಾಲೇಜಲ್ಲಿ ಎಷ್ಟು ಮಿಮಿಕ್ರಿ ಮಾಡ್ತಿದ್ಲು ಗೊತ್ತಾ ಅಂತಾನೆ ಕೇಶವ. ಹಾಗಿದ್ರೆ ನಮ್ಮ ಮನೆಯವ್ರು ಮಿಮಿಕ್ರಿ ಮಾಡ್ತೀರಾ ಅಂತಾನೆ ವಲ್ಲಭ. ಮನೆಯವರೆಲ್ಲ ನೋಡಲಿ, ಮಾಧವ ಸುಂದರ ಗಿರಿಜಾ ಬನ್ನಿ ಆಚೆ ಅಂತಾನೆ ವಲ್ಲಭ. ಆಗ ಸುಂದರ ಮಾಧವ ಬರ್ತಾರೆ. ಮಿಮಿಕ್ರಿ ಕಾರ್ಯಕ್ರಮ ಕ್ಯಾನ್ಸಲ್, ನಾನು ಅತ್ತೆ ಹತ್ರ ಕಾಫಿ ಮಾಡಿಕೊಂಡು ಕುಡಿಬೇಕು ಅಂತಾಳೆ ಮೀನಾ. ಅತ್ತಿಗೆ ಅತ್ತಿಗೆ ಓದಿ ಓದಿ ತಲೆ ಕೆಟ್ಟೋಗಿದೆ, ಪ್ಲೀಸ್ ಅತ್ತಿಗೆ ಅಂತಾಳೆ ರಕ್ಷಾ. ಮಾಡಿ ಅತ್ತಿಗೆ ಪ್ಲೀಸ್ ಅಂತಾನೆ ವಲ್ಲಭ. ಏನು ಕೊಬ್ಬು ತೋರಿಸ್ತೀಯಾ ಮಾಡೇ ಅಂತಾನೆ ಕೇಶವ. ಮಾಡಬೇಕಂತೆ, ಅತ್ತೆ ಕೇಳಿಸ್ಕೊಂಡ್ರೆ ಲಟ್ಟಣಿಗೆ ತೊಗೊಂಡು ಬಾರಿಸ್ತಾರೆ ಅಂತಾಳೆ ಮೀನಾ. ಆಗ ಗಿರಿಜಾ ಸೌಟ್ ಹಿಡ್ಕೊಂಡು ಬಂದು ದುರ್ಗುಟ್ಟಿ ನೋಡ್ತಾರೆ. ಅತ್ತೆ ನಾನು ಮಿಮಿಕ್ರಿ ಮಾಡಲ್ಲ ಅತ್ತೆ, ನೀವು ಈ ಥರ ಲುಕ್ ಕೊಡಬೇಡಿ, ನಿಮ್ಮ ಹತ್ರ ಸೌಟಲ್ಲಿ ಹೊಡೆಸ್ಕೊಳ್ಳೋಕೆ ನಾನು ರೆಡಿ ಇಲ್ಲ ಅಂತಾಳೆ ಮೀನಾ. ಅಬ್ಬಬ್ಬಾ ಅದೆಷ್ಟು ಮಾತಾಡ್ತೀಯ ಮೀನಾ ನೀನು, ಸರಿ ಮಿಮಿಕ್ರಿ ಮಾಡುವಂತ ಹೇಳ್ತಿದ್ದಾರಲ್ಲ ಮಾಡೇ ಅಂತಾರೆ ಗಿರಿಜಾ. ಅತ್ತೆ ಅಂತಾಳೆ ಮೀನಾ. ಎಲ್ಲರೂ ಅಷ್ಟು ಕೇಳ್ತಿದ್ದಾರೆ ಮಿಮಿಕ್ರಿ ಮಾಡೇ ನನ್ನ ಮುದ್ದು ಸೊಸೆ ಅಂತಾರೆ ಗಿರಿಜಾ. ಬೇಡ ಅತ್ತೆ ಅಂತಾಳೆ ಮೀನಾ. ನಾನು ನಿಮ್ಮತ್ತೆ ಹೇಳ್ತಿದ್ದೀನಿ ಮಿಮಿಕ್ರಿ ಮಾಡ್ತೀಯೋ ಇಲ್ವೋ ಅಂತಾರೆ ಗಿರಿಜಾ. ಮೊದಲು ನಮ್ಮ ಅತ್ತೆದೇ ಫಸ್ಟ್ ಮಾಡ್ತೀನಿ, ಅದಕ್ಕೂ ಮುಂಚೆ ಈ ಘಾಟಿ ಅತ್ತೆ ಬಗ್ಗೆ ಎರಡು ಮಾತಾಡಬೇಕು ಅಂತ ಇದ್ದೀನಿ ನಾನು. ಈ ಮನೆಗೆ ಮದುವೆಯಾಗಿ ಬಂದು ಒಂದು ತಿಂಗಳಾಯಿತು. ನನ್ನ ಅಪ್ಪ ಅಮ್ಮನ ಜೊತೆ ಮಾತಾಡದೆ ಒಂದು ತಿಂಗಳು ಕಳೆದ್ಬಿಟ್ಟೆ. ಆ ನೋವು ಮನಸ್ಸಲ್ಲೇ ಆದರೆ ಅದನ್ನೆಲ್ಲ ಮರೆತು ನಾನು ಇಷ್ಟು ಖುಷಿಯಾಗಿದ್ದೀನಿ ಅಂದರೆ ಅದಕ್ಕೆ ಕಾರಣನೇ ನಮ್ಮತ್ತೆ. ನನಗೆ ಯಾವ ಥರ ಅತ್ತೆ ಸಿಗ್ತಾರೋ ಅಂತ ಅಂದ್ಕೊಂಡಿದ್ದೆ, ಆದರೆ ನನಗೆ ಅತ್ತೆ ಸಿಗಲಿಲ್ಲ, ಅಮ್ಮನೇ ಸಿಕ್ಕಿದ್ದಾರೆ ಅಂತ ಅಳ್ತಾಳೆ ಮೀನಾ. ಅತ್ತಿಗೆ ಮಿಮಿಕ್ರಿ ಮಾಡಿ ಅಂದರೆ ಅಳೋ ಕಾರ್ಯಕ್ರಮ ಮಾಡ್ತೀರಾ ಅಂತಾನೆ ವಲ್ಲಭ. ಆಗ ಮೀನಾ ಗಿರಿಜೆ ಥರ ಮಿಮಿಕ್ರಿ ಮಾಡ್ತಾಳೆ. ಎಲ್ಲರೂ ಕ್ಲ್ಯಾಪ್ಸ್ ಮಾಡ್ತಾರೆ. ಈಚೆ ನಂದನ್ ಗಾಡೀಲಿ ಬರ್ತಿರ್ತಾರೆ. ಈಚೆ ಮೀನಾ ಸುಂದ್ರನ್ ಮಿಮಿಕ್ರಿನ ಮಾಡ್ತಾಳೆ. ಈಚೆ ನಂದನ್ ಬರುವಾಗ ಗಾಡಿ ಕೆಟ್ಟೋಗುತ್ತೆ, ಅದನ್ನು ತೊಳ್ಕೊಂಡೇ ಬರ್ತಾರೆ ನಂದನ್. ಈಚೆ ಮೀನಾ ಮಾಧವನ್ ಮಿಮಿಕ್ರಿ ಮಾಡ್ತಾಳೆ. ನಮ್ಮ ಭಾವ ತುಂಬ ಒಳ್ಳೆ ವ್ಯಕ್ತಿ, ಯಾರಿಗೂ ನೋವು ಮಾಡಲ್ಲ, ಎಲ್ರಿಗೂ ಒಳ್ಳೆಯದನ್ನೇ ಬಯಸೋ ಅಪರೂಪದ ಒಂದು ಜೀವ ಅದು. ತಮ್ಮಂದ್ರಿಗೆ ಒಳ್ಳೆ ಅಣ್ಣ, ಸಮಾಜಕ್ಕೆ ಒಳ್ಳೆ ಪ್ರಜೆ ಅಂತಾಳೆ ಮೀನಾ. ನಂತರ ನಂದನ್ ಥರ ಮಿಮಿಕ್ರಿ ಮಾಡ್ತಾಳೆ. ಆಗ ನಂದನ್ ಮನೆ ಒಳಗೆ ಬರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.